ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ನಮಸ್ತೆ ಸರ್.
ಸರ್, ನಮಸ್ತೆ.
ಹೇಳಿ ಸರ್.
ನಮಗೊಂದು ಮಾರುತಿ ಸುಜುಕಿ ಆಲ್ಟೋ LXI variant ಗಾಡಿ ಕಳಿಸ್ಕೊಡಿದ್ರಿ, ಗೋಲ್ಡ್ ಕಲರು.
ಹ್ಞೂ ಸರ್.
ಹಾಂ, ಹೇಳಿ ಸರ್ ಡೀಟೇಲ್ಸ್ ಅದರದ್ದು. ಏನೈತ್ರಿ ಮಾಡಲು?
ಸರ್, ಮಾಡಲು 2012.
12 ಮಾಡಲ್ಲ?
ಹ್ಞೂ ಸರ್.
ಓಕೆ ಸರ್, ತಾವು ಓನರ್ ಎಷ್ಟಿಗಿದ್ರೆ ಗಾಡಿಗೆ?
ಓನರ್ ನಾಲ್ಕು ಓನರ್ ಸರ್.
ಓಕೆ, ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ.
ಹೌದು ಸರ್.
ಓಕೆ, ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ಸರ್, ರನ್ನಿಂಗ್ 78 ಚಿಲ್ಲರೆ ಆಗೈತೆ ಸರ್.
78,000 ಚಿಲ್ಲರೆ ಹೊಡೈತ್ರಿ?
ಹಾಂ ಸರ್.
ಓಕೆ, ಇದು ಜೆನ್ಯೂನ್ ರೆಕಾರ್ಡೆಡ್ ಶೋರೂಮ್ ಹಿಸ್ಟ್ರಿ ಐತ್ರಿ ಸರ್ ಓಡಿರೋದು?
ಸರ್, ಶೋರೂಮ್ ಹಿಸ್ಟ್ರಿ ಏನಿಲ್ಲ ಸರ್.
ಹೌದಾ?
ಹಾಂ ಸರ್.
ಓಕೆ ಸರ್, ಇನ್ನು ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡಿದ್ದೀರಾ? ಫ್ರಂಟ್ ಸೈಡ್ದು, ಬ್ಯಾಕ್ ಸೈಡ್ದು, ಸ್ಟೇಪ್ನಿ ಐದು ಟೈರ್?
ಸರ್, ಐದು ಟೈರು 60% ಇದೆ ಸರ್.
ಹೌದ್ರಾ?
ಹಾಂ ಸರ್.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡಿದ್ದೀರಾ ಸರ್?
ಸರ್, ಗಾಡಿ ಕಂಡೀಷನ್ ಇದೆ ಸರ್, ಶೋರೂಮ್ ಗಾಡಿ ಇದ್ದಂಗೆ ಇದೆ ಸರ್.
ಓಕೆ.
ಭಾಳ ಚೆನ್ನಾಗಿದೆ ಸರ್. ಒಂದು ಡೆಂಟ್ ಇಲ್ಲ, ಒಂದು ಕ್ರಾಚಸ್ ಇಲ್ಲ.
ಓಕೆ.
ಏನಿಲ್ಲ ಸರ್, ಒರ್ಜಿನಾಲಿಟಿ, ಪ್ಲಾಟ್ಫಾರ್ಮ್ ಎಲ್ಲ ಒರ್ಜಿನಾಲಿಟಿ ಇದೆ ಸರ್.
ಓಕೆ ಸರ್, ಇವಾಗ ಇಂಜನ್ ಶೀಲ್ಡ್ ಇಂಜನ್ ಐತ್ರಿ, ಏನು ಕೆಲಸ ಮಾಡಿಸಿದ್ರೆ ಇಂಜನ್ ಎಲ್ಲ ಸರ್ವಿಸ್ ಎಲ್ಲ ಮಾಡಿಸಿದ್ರೆ, ಆಯಿಲ್ ಚೇಂಜು?
ಆಯಿಲ್ ಚೇಂಜ್ ಎಲ್ಲ ಮಾಡಿಸಿದ್ದೀವಿ ಸರ್.
ಓಕೆ, ಅಂದರೆ ಇಂಜನ್ ಶೀಲ್ಡ್ ಇಂಜನ್ ಇದೆಯಾ?
ಹಾಂ, ಸೀಲ್ಡ್ ಇಂಜಿನೇ ಸರ್ ಅದು.
ಓಕೆ ಸರ್, ಅದು ಬಿಟ್ಟರೆ ಏನಂದರೆ ಇವಾಗ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರನೂ ಏನೂ ಇಲ್ಲಲ್ಲ ಸರ್?
ಇಲ್ಲ ಸರ್, ಎಂತ ಇಲ್ಲ ಸರ್.
ಫುಲ್ ಕ್ಲೀನಲ್ಲಿ ಇರೋದು ವೆಹಿಕಲ್ಲು?
ಹೌದು ಸರ್, ಹೌದು ಸರ್.
ಓಕೆ ಸರ್, ಇನ್ನು ಮೈಲೇಜ್ ವಿಷಯಕ್ಕೆ ಬಂದರೆ ಮೈಲೇಜಲ್ಲಿ ಏನು ಕೊಡುತ್ತೆ ಸರ್ ತಮ್ಮ ಗಾಡಿ?
ಸರ್, ಲಾಂಗ್ ಟ್ರಿಪ್ಪಲ್ಲಿ 20, 21 ಬರುತ್ತೆ ಸರ್.
ಓಕೆ.
ಲೋಕಲಲ್ಲಿ 18.
ಹೌದಾ?
ಹಾಂ ಸರ್.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ರನ್ನಿಂಗ್ ಐತ್ರಿ sir? FC, insurance, FC ಅಂತೂ ರನ್ನಿಂಗ್ ಇದ್ದೇ ಇರುತ್ತೆ 12 ಮಾಡಲ್ಲ ಅಂದ ಬಳಿಕ.
ಸರ್, ಇನ್ಸೂರೆನ್ಸು 11ನೇ ತಿಂಗಳ ಮಟ್ಟ ಇನ್ಸೂರೆನ್ಸ್ ಇದೆ ಸರ್, ಇದೇ ವರ್ಷ.
ಇದೇ ವರ್ಷ 11ನೇ ತಿಂಗಳ ತನಕ ಇನ್ಸೂರೆನ್ಸ್ ಐತ್ರಿ ರನ್ನಿಂಗು?
ಹಾಂ ಸರ್.
ಓಕೆ ಸರ್, ಇನ್ನು ಗಾಡಿ
FC ಬಂದ್ಬಿಟ್ಟು 27ರ ಮಟ್ಟ ಇದೆ ಸರ್.
FC?
FC 27ರ ಮಟ್ಟ ಇದೆ ಸರ್.
ಓಕೆ ಸರ್, ಇನ್ನು ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಬರುತ್ತೆ ನಿಮ್ಮ ವೆಹಿಕಲ್ಗೆ?
ಸರ್, ಎಲ್ಲ ನಾರ್ಮಲ್ ಸರ್.
ನಾರ್ಮಲ್ ಐತ್ರಾ?
ಹಾಂ ಸರ್.
ಓಕೆ, ಪವರ್ ಸ್ಟೇರಿಂಗ್ನು ಇಲ್ಲ ವೆಹಿಕಲ್ಗೆ?
ಇಲ್ಲ ಸರ್, ಪವರ್ ಸ್ಟೇರಿಂಗ್ ಇಲ್ಲ, ಮಾಮೂಲಿ ಸ್ಟೇರಿಂಗ್ ಸರ್.
ಓಕೆ, ಅಂದರೆ ನೀವು ಎಕ್ಸ್ಟ್ರಾ ಪವರ್ ವಿಂಡೋ ಕೂಡ ಹಾಕ್ಸಿಲ್ಲ? ಫ್ರಂಟ್ ಸೈಡ್ ಹಾಕಿಸ್ತಾರೆ ಕೆಲವೊಬ್ಬರು.
ಹಾಂ ಸರ್.
ಓಕೆ, ನಿಮ್ಮದು ಪವರ್ ವಿಂಡೋ ಕೂಡ ಇಲ್ಲ ಗಾಡಿಗೆ, ಹೌದಾ?
ಇಲ್ಲ ಸರ್, ಇಲ್ಲ ಇಲ್ಲ ಸರ್.
ಓಕೆ ಸರ್, ಅದು ಬಿಟ್ಟರೆ ಮ್ಯೂಸಿಕ್ ಸಿಸ್ಟಮ್ ಇದೆಯಾ ಗಾಡಿ ಒಳಗೆ?
ಮ್ಯೂಸಿಕ್ ಸಿಸ್ಟಮ್ ಇದೆ ಸರ್.
ಓಕೆ, AC ಇದೆಯಾ?
AC ಇಲ್ಲ ಸರ್, ಫ್ಲವರ್.
ಹೌದಾ?
ಹಾಂ ಸರ್.
ಓಕೆ ಸರ್, ಇನ್ನು ರೇಟ್ ಅಂತ ವಿಷಯಕ್ಕೆ ಬಂದಾಗ ಗಾಡಿ ರೇಟ್ ಏನು ಕೋಟ್ ಮಾಡ್ತಾಯಿದ್ದೀರಿ ಸರ್?
ಸರ್, 1,60,000.
1,60,000 ಹೇಳ್ತಾ ಇದ್ದೀರಾ?
ಹಾಂ ಸರ್.
ಓಕೆ, ಮಾಡಲ್ ಬಂದುಬಿಟ್ಟು 2012 ಮಾಡಲು, ನೀವು ನಾಲ್ಕನೇ ಓನರು, ತೊಗೊಳೋರು ಐದು ಓನರ್ ಆಗ್ತಾರೆ, ಓಕೆನಾ?
ಹೌದು ಸರ್.
1,60,000 ಹೇಳ್ತಾ ಇದ್ದೀರಾ ಅಂದರೆ ನಮ್ಮ ಕಡೆಯಿಂದ ಬಂದವ್ರಿಗೆ ಏನು ನೆಗೆಸಿಬಲ್ ಇರುತ್ತಾ?
ಹಾಂ ಸರ್. ಹಾಂ, ಇದೆ ಸರ್. ನೆಗೋಷಿಯಬಲ್ ಅಂದರೆ ಸರ್, 1.50ಕ್ಕೆ ಮಾಡಿಕೊಡ್ತೀವಿ ಸರ್, ನಿಮ್ಮ ಕಡೆಯಿಂದ ಬಂದರೆ.
1,50,000ಕ್ಕೆ ಮಾಡಿಕೊಡ್ತೀರಾ? ಒಂದು ₹10,000 ನೆಗೆಸಿಬಲ್ ಮಾಡ್ತೀರಾ?
ಹೌದು ಸರ್.
ಓಕೆ ಸರ್, ಇದೇನು 1.50 ಏನು ಫೈನಲ್ ರೇಟ್ ಆಗಿರುತ್ತಾ? ಏನು ಬಂದರೆ ಇನ್ನೂ ಇದರಲ್ಲಿ ಹೆಚ್ಚು ಕಡಿಮೆ ಮಾಡೋಂಥ ಪ್ರಯತ್ನ ಮಾಡ್ತೀರಾ?
ಸರ್, ಇಲ್ಲ ಸರ್, ಬಂದರೆ ಹೆಚ್ಚು ಕಮ್ಮಿ ಮಾಡೇ ಕೊಡ್ತೀವಿ ಸರ್.
ಹೌದಾ?
ಒಂದು ಗ್ಲಾಸ್ ಕೂಡ ಚೇಂಜ್ ಇಲ್ಲ ಸರ್, ಒರ್ಜಿನಾಲಿಟಿ ಗ್ಲಾಸ್.
ಓಕೆ, ಕಂಪ್ನಿದು ಏನು ಗ್ಲಾಸ್ ಬಂದೈತೆ ಅದೇ?
ಎಲ್ಲ ಅನ್ಯ ಕಂಪ್ನಿದೇ ಗ್ಲಾಸ್ ಅಷ್ಟೇ ಇರೋದು ಸರ್.
ಹಾಂ,
ಒಂದು ಕಂಪ್ನಿ 2012ನೇ ಇಸ್ವಿದು ಅದೇ ಐತೆ ಸರ್. ಫಸ್ಟು ಒಂದು ಗ್ಲಾಸ್ ಕೂಡ ಚೇಂಜ್ ಆಗಿಲ್ಲ ಸರ್.
ಹೌದಾ?
ಒರ್ಜಿನಾಲಿಟಿ ಇದೆ ಸರ್ ಗಾಡಿ ಮಾತ್ರ.
ಓಕೆ ಸರ್, ಇವಾಗ ನಿಮ್ಮ ಕೈಯಲ್ಲೆಲ್ಲ ಗಾಡಿ ಮಾತ್ರ ಕಂಡೀಷನ್ ಐತ್ರಿ? ಇವಾಗ ಇಂಜನಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಓಡಿಸ್ಕೋಬೋದು.
ಹೌದು ಸರ್, ಹೌದು ಸರ್.
ತೊಗೊಂಡ್ರೆ ಏನು ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲವೇ ಇಲ್ಲ, ಹೌದಾ?
ಏನೂ ಇಲ್ಲ ಸರ್, ಆರಾಮ್ ಓಡ್ಸ್ಬೋದು ಸರ್. ಪೆಟ್ರೋಲ್ ಹಾಕ್ಸ್ಕೊಳೋದು, ಓಡ್ಸೋದು ಸರ್, ಅಷ್ಟೇ.
ಹ್ಞೂ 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 ಓಕೆ ಸರ್, ಇವಾಗ 1.50ರಲ್ಲಿ ಕೂಡ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಅಂದ್ರಲ್ಲ ಬಂದರೆ?
ಮಾಡಿಕೊಡ್ತೀವಿ ಸರ್, ನಿಮ್ಮ ಕಡೆಯಿಂದ ಬಂದರೆ ಮಾಡಿಕೊಡ್ತೀವಿ ಸರ್.
ಓಕೆ ಸರ್, ಇವಾಗ ತಮ್ಮದು ಇರೋದು ಸರ್ ಲೊಕೇಶನ್ ಇವಾಗ ಗಾಡಿ?
Sir, location Sasivehalli.
Okay.
Honnali taluk.
ಹಾಂ.
ದಾವಣಗೆರೆ ಜಿಲ್ಲೆ.
ಓಕೆ, ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಸಾಸುಹಳ್ಳಿನಾ ಊರು?
ಹೌದು ಸರ್, ಹೌದು ಸರ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತಲ್ಲ ಸರ್?
ಸರ್, ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ ಸರ್.
ಇವಾಗ ಮಾತಾಡ್ತಿರಲ್ಲ ಇದೇನಾ?
ಇದೆ ಅಲ್ಲ ಸರ್, ಇನ್ನೊಂದು ನಂಬರ್.
ಓಕೆ, ನಮ್ಗೆ ಹಾಕಿರಿ, ನಾನು ಹಾಕಿರ್ತೀನಿ ಅಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ, ಟೈಟಲಲ್ಲಿ ಕೂಡ ಹಾಕಿರ್ತೀನಿ.
ಹಾಂ ಸರ್.
ಓಕೆನಾ? ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ಹೆಚ್ಚು ಕಡಿಮೆ ಮಾಡಿಕೊಡೋ ಪ್ರಯತ್ನ ಮಾಡಿ ಸರ್, ಓಕೆನಾ?
ಆಯ್ತು ಆಯ್ತು ಸರ್, ಓಕೆ ಸರ್, ಮಾಡಿಕೊಡ್ತೀವಿ.
Okay, thank you sir, thank you, update ಮಾಡಿರಿ.
Thank you.